ಎಲ್ಲರಿಗೆ ನಮಸ್ಕಾರ. ಕನ್ನಡ ಲೈಫ್ ಸ್ಟೋರಿನಿಂದ ಪ್ರತಿಯೊಬ್ಬರಿಗೆ ತುಂಬ ಧನ್ಯವಾದಗಳು. Thank you so much universe. ಹುಡುಗಿಯರು ಎತ್ತರದ ಹುಡುಗರನ್ನು ಇಷ್ಟಪಡೋದು ಯಾಕೆ? ಯಾಕೆ ಹೆಚ್ಚಿನ ಹುಡುಗಿಯರು ತಮಗಿಂತ ಎತ್ತರ ಇರುವ ಪುರುಷರನ್ನೇ ಇಷ್ಟಪಡುತ್ತಾರೆ, ಅವರನ್ನೇ ಬಾಳ ಸಂಗಾತಿಯಾಗಿಸಲು ಇಷ್ಟಪಡುತ್ತಾರೆ ಎನ್ನುವುದಕ್ಕೆ ಕೆಲವು ಕಾರಣಗಳು ಹೇಳ್ತೇವೆ. ಪುರುಷರಲ್ಲಿ ಹಲವು ವಿಧಗಳಿವೆ. ಕೆಲವರು ದಪ್ಪಪುಷ್ಟರಾಗಿದ್ದರೆ ಇನ್ನೂ ಕೆಲವರು ತೆಳ್ಳಗಿರುತ್ತಾರೆ. ಕೆಲವರು ಕುಳ್ಳಗಿದ್ದರೆ ಇನ್ನೂ ಕೆಲವರು ಎತ್ತರಾಗಿರುತ್ತಾರೆ. ಹಾಗೆಯೇ ಹುಡುಗಿಯರು ಕೂಡ ವಿಭಿನ್ನ ವ್ಯಕ್ತಿತ್ವವನ್ನು ಹೊಂದಿರುತ್ತಾರೆ. ಹುಡುಗಿಯರು ತಮ್ಮ ಬಾಯ್ ಫ್ರೆಂಡನ್ನು ಆಯ್ಕೆ ಮಾಡುವಾಗ ಆಕರ್ಷಕವಾಗಿರುವ, ಸ್ಮಾರ್ಟ್ ಆಗಿರುವ ಪುರುಷರನ್ನೇ ಆಯ್ಕೆ ಮಾಡುತ್ತಾರೆ. ಅದರಲ್ಲೂ ಯುವತಿಯರು ಎತ್ತರ ಇರುವ ಪುರುಷರತ್ತ ಹೆಚ್ಚು ಆಕರ್ಷಿತರಾಗಿರುತ್ತಾರೆ. ಹೆಚ್ಚಿನ ಯುವತಿಯರು ತಮ್ಮ ಸಂಗಾತಿಯು ತಮಗಿಂತ ಎತ್ತರ ಇರಬೇಕೆಂದು ಬಯಸುತ್ತಾರೆ. ಯುವತಿಯರು ಹೆಚ್ಚು ಎತ್ತರವಿಲ್ಲದ ವ್ಯಕ್ತಿ ಅಥವಾ ಕಡಿಮೆ ಎತ್ತರ ವ್ಯಕ್ತಿಯನ್ನು ಇಷ್ಟಪಡದಿರಲು ಹಲವು ವಿಭಿನ್ನ ಕಾರಣಗಳಿರಬಹುದು. ಅವುಗಳಲ್ಲಿ ಕೆಲವು ತಮಾಷೆ ಎಂದೆನಿಸುವ ಕಾರಣಗಳು ಹೇಳ್ತೀನಿ. ಸುರಕ್ಷಿತ ಭಾವನೆ. ಎತ್ತರದ ಹುಡುಗಿಯರೊಂದಿಗೆ ಡೇಟಿಂಗ್ ಮಾಡುವ ಮಹಿಳೆಯರು ಯಾವಾಗಲೂ ತಮ್ಮ ಸಂಗಾತಿಯ ತೋಳುಗಳಲ್ಲಿ ಸ್ವಂತವನ್ನು ಕಂಡುಕೊಳ್ಳುತ್ತಾರೆ. ಅವರ ತೋಳುಗಳಲ್ಲಿ ಆರಾಮದಾಯಕವಾಗಿರುತ್ತದೆ. ತೋಳುಗಳಲ್ಲಿ ಸಂತೋಷವನ್ನು ಕಂಡುಕೊಳ್ಳುತ್ತಾರೆ. ಅವರು ಸಂಗಾತಿಯ ತೋಳಲ್ಲಿ ಸುರಕ್ಷಿತ ಅನುಭವವನ್ನು ಕಂಡುಕೊಳ್ಳುತ್ತಾರೆ. ಹೃದಯ ಬಡಿತವ ಕೇಳಲು ಇಷ್ಟಪಡುತ್ತಾರೆ. ಹುಡುಗಿಯರು ಎತ್ತರದ ಹುಡುಗಿಯರೊಂದಿಗೆ ಡೇಟಿಂಗ್ ಮಾಡಲು ಇಷ್ಟಪಡಲು ಇನ್ನೊಂದು ಕಾರಣವೆಂದರೆ ಅವರನ್ನು ತಬ್ಬಿಕೊಂಡಾಗ ಅವರು ಹೃದಯ ಬಡಿತನ ನೇರವಾಗಿ ಕೇಳಬಹುದು. ಇಬ್ಬರ ಹೃದಯ ಬಡಿತವನ್ನು ಮತ್ತೊಬ್ಬರು ಕೇಳುವುದು ಒಂದು ರೀತಿ ರೊಮ್ಯಾಂಟಿಕ್ ಆಗಿರುತ್ತದೆ. ಅದೇ ಎತ್ತರದ ಹುಡುಗಿಯರು ಇದನ್ನು ಅನುಭವಿಸಲು ಸಾಧ್ಯವಾಗುವುದಿಲ್ಲ. ಏಕೆಂದರೆ ಅವರ ಗೆಳೆಯ ಅವರಿಗಿಂತ ಕೆಲವೇ ಇಂಚುಗಳಷ್ಟು ಎತ್ತರವಿರುತ್ತಾರೆ. ಎಲ್ಲರ ಗಮನ ಸೆಳೆಯುತ್ತಾರೆ. ಎತ್ತರದ ಯುವಕರನ್ನು ಎಷ್ಟೇ ಜನಸಂದಣಿ ಇದ್ದರೂ ಎಲ್ಲರ ಗಮನಕ್ಕೆ ಬರುತ್ತಾರೆ ಎಂಬುದರ ನಿಜ ತಾನೆ. ಅವರನ್ನು ಹುಡುಕುವುದು ಬಹಳ ಸುಲಭ. ಅಲ್ಲದೆ ಮನೆಯಲ್ಲೇ ಎತ್ತರದ ಜಾಗದಲ್ಲಿಟ್ಟಿರುವ ವಸ್ತುಗಳನ್ನು ಸುಲಭವಾಗಿ ತೆಗೆಯಬಲ್ಲರು. ಎತ್ತರದ ಪುರುಷರು ಸೆಕ್ಸಿಯಾಗಿರುತ್ತಾರೆ. ಹೆಚ್ಚಿನ ಮಹಿಳೆಯರಿಗೆ ಎತ್ತರದ ಪುರುಷರು ಸೆಕ್ಸಿ ಅನಿಸುತ್ತಾರೆ. ಅವರು ಎತ್ತರಕ್ಕೆ ತಕ್ಕ ಮೈಕಟ್ಟನ್ನು ಹೊಂದಿರುತ್ತಾರೆ. ಎಲ್ಲವೂ ಪರ್ಫೆಕ್ಟ್ ಅನಿಸುತ್ತಾರೆ. ಹಾಗಾಗಿ ಅವರು ಲೈಂಗಿಕತೆಯ ಸೂಕ್ತ ಎಂದು ಭಾವಿಸುತ್ತಾರೆ. ತಮ್ಮನ್ನು ಸಂತೃಪ್ತಿಗೊಳಿಸಲು ಯೋಗ್ಯರು ಎಂದು ಭಾವಿಸುತ್ತಾರೆ. ಹೆಚ್ಚು ಆತ್ಮವಿಶ್ವಾಸ ಹೊಂದಿರುತ್ತಾರೆ.
ಕಡಿಮೆ ಎತ್ತರ ಹೊಂದಿರುವ ವ್ಯಕ್ತಿಗಳು ಆತ್ಮವಿಶ್ವಾಸದ ಸಮಸ್ಯೆಗಳನ್ನು ಹೊಂದಿರುತ್ತಾರೆ ಎಂಬ ಭಾವನೆ ಇರುತ್ತದೆ. ಏಕೆಂದರೆ ಅವರು ಎತ್ತರವಾಗಿರುವುದಿಲ್ಲ. ಅದೇ ಎತ್ತರದ ಹುಡುಗರನ್ನು ಯಾವಾಗಲೂ ಆತ್ಮವಿಶ್ವಾಸದಿಂದ ಕೂಡಿರುತ್ತಾರೆ. ಯಾವುದೇ ಸಂದರ್ಭವನ್ನು ಎದುರಿಸಲು ಸಿದ್ಧರಾಗಿರುತ್ತಾರೆ. ಅರ್ಥ ಆಯ್ತಾ ಫ್ರೆಂಡ್ಸ್? ಹುಡುಗಿಯರು ಯಾವ ಥರ ಇರಬೇಕು, ಯಾವ ಥರ ಇಲ್ಲ, ಅವರ ಹೈಟು ಎಷ್ಟಿರಬೇಕು ಎಷ್ಟಿಲ್ಲ, ಇದೆಲ್ಲ ನಿಮಗೆ ಅರ್ಥ ಆಗಿದೆ ಅಂತ ಅನ್ಕೋತಾ ಇದ್ದೀನಿ. ಬಟ್ ಈ ಸ್ಟೋರಿ ನೀವು ಕೇಳಿದ ಪ್ರತಿಯೊಬ್ಬರಿಗೆ ತುಂಬ ಧನ್ಯವಾದಗಳು. Thank you so much universe.